ಮತ್ತು ಇನ್ನೊಂದು ಹದೀಸ್ ಪಾಕ್ನಲ್ಲಿ ಬಂತು ಪ್ರೀತಿಯ ಸಹೋದರರೇ, ಹಜರತೆ ಅಬ್ಬು ದರ್ದಾ ರದಿ ಅಲ್ಲಾಹು ತಾಲ ಅನ್ಹರು ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾರ್ನಲ್ಲಿ ಬಂದು ಹೇಳಿದ್ರು, ಯಾ ರಸೂಲಲ್ಲಾಹ್, ನೀವು ಸಾವು ಹೊಂದಿರ್ತೀರ ಯಾ ರಸೂಲಲ್ಲಾಹ್, ನಮ್ಮ ದರುದಿ ಪಾಕನ್ನು ನಿಮ್ಮ ಬಾರಿಗೆ ನಾವು ಹೇಗೆ ಮುಟ್ಟಿಸ್ಬೇಕು ಯಾ ರಸೂಲಲ್ಲಾಹ್? ಮತ್ತು ಅದೇ ಮಾತು ಹೇಳಿದ್ರು, ಅಯ್ಯ ಅಬ್ಬು ದರ್ದಾ, ನಿಮಗೆ ಗೊತ್ತಿಲ್ಲ, ಅಲ್ಲಾಹನ ಹುಕ್ಮ್ ಇದೆ, ಅಲ್ಲಾಹ ರಬ್ಬುಲ್ ಇಜ್ಜತ್ ಮಣ್ಣಿಗೆ ಹರಾಮ್ ಮಾಡಿದ್ದಾನೆ, ಅಯ್ಯ ಮಣ್ಣು ನನ್ನ ಪ್ರವಾದಿಗಳ ದೇಹವನ್ನು ತಿನ್ನಾಕ ಹೋಗ್ಬೇಡ. ನಾವು ಸಮಾಧಿ ಒಳಗೆ ಜೀವಿತಿದೀವಿ, ಅಲ್ಲಾಹ ರಬ್ಬುಲ್ ಇಜ್ಜತ್ ನಮ್ಗೆ ಸ್ವರ್ಗದ ಊಟವನ್ನು ತಿನ್ಸಾಕುತ್ತಿದ್ದಾನೆ. ಅಲ್ಲಾಹನ ಪ್ರವಾದಿಗಳು ಏನೋ ಕಬರ್ನಲ್ಲಿ ಜೀವಿತಿದ್ದಾರೆ. ಇವತ್ತು ಬಹಳಷ್ಟು ಜನರು ಹೇಳ್ತಾರೆ, ಏಕೆ ನೀವು ಸಲಾತು ಸಲಾಮ್ ಓದ್ತೀರಾ, ಏಕೆ ನೀವು ಆ ರೀತಿ ದರ್ಜೆ ಪಾಕ್ ಓದ್ತೀರಾ, ಏಕೆ ನೀವು ಎದ್ದು ನಿಂತು ಇಷ್ಟು ಒಳ್ಳೆ ರೀತಿ ಸಲಾತು ಸಲಾಮ್ ನೀವು ಓದುತ್ತೀರಾ? ಪ್ರೀತಿಯ ಸಹೋದರರೇ, ರಸೂಲ್ ಅಲ್ಲಾಹು ಹಜರತೆ ಅಬ್ಬು ದರ್ದಾಗಿ ಹೇಳಕುಂತಿದ್ದಾರೆ, ಮಣ್ಣವನ್ನು ನಮ್ಮ ದೇಹವನ್ನು ತಿನ್ನೋದಿಲ್ಲ, ನಾವು ಕಬ್ರಿನ ಒಳಗೆ ಜೀವಿತಿದ್ದೀವಿ, ಕಯಾಮತ್ ತನಕ ಸ್ವರ್ಗವನ್ನು ಊಟ ತಿನ್ನಾಕುಂತಿದ್ದೀವಿ. ಹಂಗಂದ್ರೆ ಏನ್ ಗೊತ್ತಾಯ್ತು? ನಾವು ಇಂಡಿಯಾನಲ್ಲಿ ಯಾವುದೇ ಪ್ರಪಂಚದ ಮೂಲೆ ಒಳಗೆ ಇದ್ದರೆ ನಾವು ರಸೂಲ್ ಅಲ್ಲಾಹನ ಬಾರ್ಗನಲ್ಲಿ ದರುದೆ ಪಾಕ್ ಓದಿ ಕಳಿಸಿದ್ರೆ ನಮ್ಮ ದರುದೆ ಪಾಕ್ ರಸೂಲ್ ಅಲ್ಲಾಹ್ ಕೇಳಾಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ರಸೂಲ್ ಅಲ್ಲಾಹನ ಬಾರ್ಗನಲ್ಲಿ ಫರಿಷ್ಠಗಳು ಮುಟ್ಟಸಾಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ಇಷ್ಟೆಲ್ಲ ಪ್ರೀತಿ ಇದ್ದಿತ್ತು. ಬಹಳಷ್ಟು ಜನ ಏನ್ ಹೇಳ್ತಾರೆ, ರಸೂಲ್ ಅಲ್ಲಾಹನ ಬಾರ್ಗನಲ್ಲಿ ಏಕೆ ದರುದೆ ಪಾಕ್ ಅನ್ನುತ್ತೀರಾ? ರಸೂಲ್ ಅಲ್ಲಾಹ್ ಏನ್ ಹೇಳಿದ್ರು, ಈ ದಿನದಲ್ಲಿ ಅತಿ ಜಾಸ್ತಿ ದರುದೆ ಪಾಕನ್ನು ಓದಿರಿ, ಸಲಾತು ಸಲಾಮನ್ನು ಓದಿರಿ. ಇವತ್ತು ಪ್ರೀತಿಯ ಸಹೋದರರೇ, ದರುದೆ ಪಾಕ್ ದೂರು. ನಾವು ಬರೋದು ಇಂತಹ ಪವಿತ್ರವಾದ ಇಂತಹ ಒಳ್ಳೆವಾದ ಶುಕ್ರವಾರದ ಹಬ್ಬ ದಿನದಲ್ಲಿ ಬರ್ತೀವಿ. ಆದ್ರೆ ನಾವು ಇಷ್ಟ ಅರ್ಜೆಂಟ್ ಇರ್ತೈತಿ, ನಾವು ಸರಿಯಾಗಿ 4 2 ರಕ ಸುನ್ನತ ಮಾಡಕ್ ನಮ್ ಕಡೆ ಸಮಯ ಇರಂಗಿಲ್ಲ. ಮಾಡಿದ್ದರೇನೆ ಸರಿಯಾಗಿ ನಿಂತು ನಮ್ ಕಡೆ ಆಕಾಹನ ಬಾರ್ಗನಲ್ಲಿ ನಮ್ಮ ಹೃದಯದ ಬೆಳಕು, ಇಡೀ ಪ್ರಪಂಚದ ಸರ್ದಾರರು ರಸೂಲ್ ಅಲ್ಲಾಹನ ಬಾರ್ಗನಲ್ಲಿ ಕಳಿಸೋದಕ್ಕೆ ಸಮಯ ಇಲ್ಲ, ಸಲಾತು ಸಲಾಮ್ ಓದೋದಕ್ಕೆ. ಇವತ್ತು ನಾವು ರಸೂಲ್ ಅಲ್ಲಾಹನ ಉಮ್ಮತಿ ನಾವು. ಪ್ರೀತಿಯ ಸಹೋದರರೇ.